ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Meetha Crystal numerologist. Nextgen ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ಹದಿನಾಲ್ಕರಿಂದ ಇಪ್ಪತ್ತೆರಡನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ ಹನ್ನೆರಡು ರಾಶಿಗೆ ಏ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು ಕನ್ಯಾ ರಾಶಿಗೆ ಎಂಟ್ರಾಗ್ತಿದ್ದಾನೆ. ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಶುಕ್ರ ಕೂಡ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ ಹನ್ನೆರಡು ರಾಶಿಗಳನ್ನು ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಬರ್ತಾ ಹೋಗ್ತವೆ. ಯಾಕಪ್ಪ ಅಂದರೆ ನೋಡಿ, ಸು ಸೂರ್ಯ ಮತ್ತು ಬುಧ ಸೂರ್ಯ ಮತ್ತು ಬುಧ ರಾಶಿಯಿಂದ ಅಂದರೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಬದಲಾವಣೆ ಆದಮೇಲೆ ನೇರ ಶನಿ ದೃಷ್ಟಿ, meena ರಾಶಿಯಿಂದ ಸಪ್ತಮ ದೃಷ್ಟಿ, ನೇರ ನೇರ ಶನಿ ಮತ್ತು ಸೂರ್ಯ ನೋಡೋದ್ರಿಂದ ತುಂಬ ಪ್ರಾಬ್ಲಮ್ಮು ಕನ್ಯಾ ರಾಶಿಯವ್ರಿಗಾಗತ್ತೆ. ಈ ಒಂದು ವಾರ ಎಲ್ಲ ಕೋರ್ಟ್ ಸಮಸ್ಯೆ, ಕುಟುಂಬದ ಸಮಸ್ಯೆ, ಫ್ಯಾಮಿಲಿಯಲ್ಲಿ ಏನಾದರೂ ಜಗಳ ಕದನ ಇವೆಲ್ಲವೂ ಕೂಡ ನೀವು ಎದುರಿಸ್ಬೇಕಾಗತ್ತೆ. ಜೊತೆಗೆ ಯಾವುದಾದ್ರೂ ಒಂದು ಹಳೆ ಕೇಸ್ ಇದ್ದರೆ ನಿಮ್ಮದು ರಿಪೀಟ್ ಆಗ್ತಾ ಹೋಗುತ್ತೆ. ಜೊತೆಗೆ ಬುಧ ಬಿಸ್ನೆಸ್ಸಲ್ಲಿ ಕೂಡ ಯಾವುದಾದ್ರೂ ಒಂದು ರೀತಿ ತೊಂದರೆ, ನಿಮಗೆ ಹಿತಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಿತಶತ್ರುಗಳಿಗಿಂತ ಡೈರೆಕ್ಟಾಗಿ ನಿಮ್ಮನ್ನ ಬಂದು ಅಟ್ಯಾಕ್ ಮಾಡೋರೇ ಜಾಸ್ತಿ ಆಗಿರ್ತಾರೆ ಕನ್ಯಾ ರಾಶಿಯವರಿಗೆ. ಈ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ಈ ಒಂದು ವಾರ ನೀವು ಮಾತಿನ ಮೇಲೆ ಅತಿ ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ನೋಡಿ, ಮತ್ತೆ ಎರಡನೇ ಮನೆಯಲ್ಲಿ ಕುಜ, ಧನಸ್ಥಾನದಲ್ಲಿ ಕುಜ ಇರೋದ್ರಿಂದ ಎಲ್ಲ ಒಂದು ಕಡೆ ಪ್ರಾಪರ್ಟಿ ವಿಷಯದಲ್ಲಿ ಲಾಭ ಇರುತ್ತೆ. ಅದೇ ಅದೇ ಪ್ರಾಪರ್ಟಿ ಲಿಟಿಗೇಷನಲ್ಲಿ ಕೂಡ ಸಿಕ್ಕಾಕೊಳ್ಳುವಂಥ ಒಂದು ಚಾನ್ಸ್ ಇರುತ್ತೆ. ಅದನ್ನು ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗತ್ತೆ. ಮತ್ತು ಮೂರರ ಕುಜ ಎರಡನೇ ಮನೆಗೆ ಬಂದಿರೋದು ನಿಮಗೆ ಎಲ್ಲ ಒಂದು ಕಡೆ ಧನ ಅದಿ ಅಂದರೆ ಎಲ್ಲಾದರೂ ಒಂದು ಕಡೆ ನಿಮಗೆ ಈ ಪ್ರಾಪರ್ಟಿಯಿಂದ ಯೋಗನೂ ಬರುತ್ತೆ. ಅಂದರೆ ನೀವು ಯಾವುದಾದ್ರೂ ಒಂದು ಮನೆ, ಹಳೆ ಮನೆ ಆಗಿರ್ಬೋದು, ಹಳೆ ಪ್ರಾಪರ್ಟಿ ಆಗಿರ್ಬೋದು, ಸೇಲ್ ಮಾಡಿದ್ದೇ ಆಗಿದ್ದಲ್ಲಿ ಒಳ್ಳೆ ಒಂದು ಧನವನ್ನು, ಒಂದು ಒಂದು ಲಾಭವನ್ನು ನೋಡ್ಬೋದು ಅಂತ ಹೇಳ್ತೀನಿ. ಸೊ ನಾಲ್ಕನೇ ಮನೆ ಅಧಿಪತಿ ಗುರು ನಿಮಗೆ ನಾಲ್ಕನೇ ಮನೆ ಅಧಿಪತಿ ಗುರು ನಿಮಗೆ ಒಂಬತ್ತನೇ ಮನೆಗೆ ಹೋಗಿರೋದ್ರಿಂದ ನಿಮ್ಮ ಗುರು ಹಿರಿಯರಿಂದ ಅಥವಾ ನಿಮ್ಮ ಪೂರ್ವಜರಿಂದ ನಿಮ್ಗೆ ಏನಾದರೂ ಒಂದು ಲಾಭ ಆಗ್ತಾ ಇರುತ್ತೆ. ಜೊತೆಗೆ ಅವರ ಒಂದು ದೇಹದ ಆಲಸ್ಯ ಕೂಡ ಆಗ್ತಾ ಇರುತ್ತೆ. ಯಾಕಂದರೆ ಆರೋಗ್ಯದ ವಿಚಾರದಲ್ಲಿ ನಿಮ್ಮ ಹಿರಿಯರನ್ನು ಸ್ವಲ್ಪ ಜೋಪಾನ ಮಾಡ್ಕೊಳ್ಬೇಕಾಗುತ್ತೆ ಮತ್ತು ನೋಡ್ಕೊಳ್ಬೇಕಾಗತ್ತೆ. ಜೊತೆಗೆ ಐದು ಮತ್ತು ಆರರ ಅಧಿಪತಿ ಶನಿ, ಐದು ಮತ್ತು ಆರರ ಅಧಿಪತಿ ಶನಿ ಸಪ್ತಮಕ್ಕೆ ಹೋಗಿರೋದ್ರಿಂದ, ಸಪ್ತಮ ಅಂತಂದರೆ ಏಳನೇ ಮನೆ, ನಿಮ್ಮ ಪಾರ್ಟ್ನರ್ಶಿಪ್ ಆಗಿರ್ಬೋದು. ನೋಡಿ, ನೇರ ದೃಷ್ಟಿ ಸೂರ್ಯ ಮತ್ತು ಬುಧನ ಸಹ ಏಳರ ದೃಷ್ಟಿ ನಿಮ್ಮ ಮೇಷ ಮೀನರಾಶಿಗೆ ಬೀಳೋದ್ರಿಂದ ನಿಮ್ಮ ಪಾರ್ಟ್ನರ್ಶಿಪ್ ಆಗಿರ್ಬೋದು ಅಥವಾ ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ತುಂಬ ಜನಕ್ಕೆ ಯಾರಾದರೂ ಡೈವರ್ಸ್ ತಗೋಬೇಕು ಅಂತಿದ್ರೆ ಈ ವಾರದಲ್ಲಿ ಅದು ಹೆಚ್ಚಾಗುತ್ತೆ. ಮತ್ತು ನಿಮ್ಮ ಜಗಳ, ಕದನ, ಕೋಪ ಎಲ್ಲವೂ ಕೂಡ ನಿಮ್ಮ ಡೈವರ್ಸ್ ತಗೊಳ್ಳೋವರೆಗೂ ಹೋಗುವಂಥ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಸೊ ಅದರಿಂದ ಸ್ವಲ್ಪ ನೀವು ಹೊರಗಡೆ ಬರಬೇಕು ಅಂದರೆ ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯಲ್ಲಿ ಒಂದು ರಿಲೇಷನ್ಶಿಪ್ ಸ್ಟೋನ್ ಆಗಿರ್ಬೋದು ಅಥವಾ ನಿಮ್ಮ ಮಧ್ಯೆ ನಡೀತಾ ಇರೋ ಒಂದು ವೈಮನಸ್ಯಕ್ಕೆ ಒಂದು ಬಾಂಡಿಂಗ್ಗೆ ಬರುವಂಥ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಅದನ್ನು ಯೂಸ್ ಮಾಡಿದ್ರೆ ಖಂಡಿತ ನೀವು ಇದರಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ಬೋದು. ಮತ್ತು ಮಕ್ಕಳ ವಿಚಾರ ಅಂತ ತಗೊಂಡಾಗ ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಮಕ್ಕಳಿಂದ ಕೂಡ ಸ್ವಲ್ಪ ಎಲ್ಲೋ ಕಿರಿಕಿರಿ, ಆಲಸ್ಯ ಆಗ್ತಾ ಇರುತ್ತೆ. ನಿಮ್ಮ ನಿಮಗೂ ಮಕ್ಕಳಿಗೂ ಎಲ್ಲೋ ಹೊಂದಾಣಿಕೆಯಲ್ಲಿ ಸ್ವಲ್ಪ ತುಂಬ ಕಷ್ಟ ಆಗ್ತಾ ಇರುತ್ತೆ ಕನ್ಯಾ ರಾಶಿಯವ್ರಿಗೆ. ಹಾಗಾಗಿ ಈ ಒಂದು ವಾರ ಕನ್ಯಾ ರಾಶಿಯವ್ರಿಗೆ ಅತಿ ಹೆಚ್ಚು ಟೈಮ್ ಕೆಟ್ಟಿದೆ ಅಂತ ಹೇಳ್ಬೋದು. ನೋಡಿ, ಹನ್ನೆರಡನೇ ಮನೆಗೆ ಶುಕ್ರ ಮತ್ತು ಕೇತು, ಹನ್ನೆರಡನೇ ಮನೆಯಲ್ಲಿ ಶುಕ್ರ ಕೇತು ಇರೋದ್ರಿಂದ ಎಲ್ಲೋ ನಿಮ್ಮ ವಸ್ತುವನ್ನು ನೀವು ಕಳ್ಕೊಳ್ತೀರಿ ಅಥವಾ ನಿಮ್ಗೆ ತುಂಬ ಬೇಕಾಗಿರೋರನ್ನ ನೀವು ಕಳ್ಕೊಳ್ಳೋದಾಗಿರ್ಬೋದು, ಅವ್ರ ಹತ್ರ ಮಾತು ಬಿಡೋದಾಗಿರ್ಬೋದು, ಅವರಿಂದ ದೂರ ಆಗಿರ್ಬೋದಾಗಿದ್ದು, ಇವೆಲ್ಲವೂ ಕೂಡ ಕನ್ಯಾ ರಾಶಿಯವ್ರಿಗೆ ಆಗ್ತಾ ಹೋಗುತ್ತೆ. ಸೊ ನೀವೇನಪ್ಪ ಮಾಡಬೇಕು ಅಂದರೆ ರೆಮಿಡಿ ಅಂತ ಅಂದರೆ ಅತಿ ಹೆಚ್ಚು ನೀವು ವಿಷ್ಣುವಿನ ಒಂದು ಟೆಂಪಲ್ಗೆ ಹೋಗಬೇಕು ಅಥವಾ ವಿಷ್ಣು ಸಹಸ್ರನಾಮವನ್ನು ಈ ಒಂದು ವಾರ ಇವಾಗಿಂದನೇ ನೀವು ಸ್ಟಾರ್ಟ್ ಮಾಡಿದ್ರೆ ಈ ವಾರ ಪೂರ್ತಿ ನೀವು ದಿನವೂ ವಿಷ್ಣು ಸಹಸ್ರನಾಮವನ್ನು ಕೇಳಿದ್ರೆ ತುಂಬ ನೀವು ಇದರಿಂದ ಹೊರಗಡೆ ಬರ್ತೀರಾ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯನ್ನು ತಂದ್ಕೊಳ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಡ್ತೇನೆ.